ಗೆಲ್ತೀನ ಸೋಲ್ತೀನ ಆಮೇಲೆ ಕರೆಕ್ಟಾಗಿ ಆಡ್ತೀನಿ.
ದೇವ್ರೇ, ನಿನಗ್ ಬಿಟ್ಟಿದ್ದೀನಿ.
ನಡಿ ನಡಿ ಊರ ಗಾಡಿ ಹತ್ತ ನಡಿ.
Bigg Boss Kannada season 11 film ಇದೀಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಇನ್ನೇನು ಕೆಲವೇ ವಾರಗಳಲ್ಲಿ ಬಿಗ್ ಬಾಸ್ ಚಿತ್ರ ಎಂಡ್ ಆಗಲಿದೆ. ಈ ಟೈಮ್ನಲ್ಲಿ ಮನೆಯಲ್ಲಿ ಮೈಂಡ್ ಗೇಮ್ ಆಡಲು ಕಂಟೆಸ್ಟೆಂಟ್ಗಳು ಶುರುವಿಟ್ಕೊಂಡಿದ್ದಾರೆ. ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಬೆಂಕಿ ಹಂಗಿದೆ ಅದು. ಯಾರ್ಯಾರಿಗೆ ಕಾದಿದೆ ಗ್ರಹಚಾರ ನೋಡಬೇಕು. ಈ ಕುರಿತಾದ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ರಜತ್ ಏನ್ ಕುತಂತ್ರ ಮಾಡಿದ್ರು, ಹನುಮಂತು ತಂತ್ರಗಾರಿಕೆಯಿಂದ ಹೆಂಗೆದ್ದಿದ್ದು, ಫಿನಾಲೆಯಿಂದ ಮಂಜು ಔಟ್ ಆಗಿದ್ದು ಹೆಂಗೆ ತೋರಿಸ್ತೀವಿ ನೋಡಿ.
100 ದಿನಗಳ ರೋಚಕ ಆಟ.
ಬಿಗ್ ಬಾಸ್ನ ಫಿನಾಲೆಗೆ ಇನ್ನು ಕೇವಲ 2 ವಾರ ಮಾತ್ರ ಬಾಕಿ ಇದೆ. ಈ ವೇಳೆ ಟಿಕೆಟ್ ಟು ಫಿನಾಲೆಯನ್ನ ಹನುಮಂತು ವಿನ್ ಆಗುವ ಮೂಲಕ ಲಕ್ಷಾಂತರ ಮಂದಿ ಅಭಿಮಾನಿಗಳಿಗೆ ದೊಡ್ಡದೊಂದು ಸಿಗ್ನಲ್ ಕೊಟ್ಟಿದ್ದಾನೆ ಹನುಮಂತು. ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಹನುಮಂತನೇ ಅನ್ನೋದು ಆ ದೊಡ್ಡ ಸಿಗ್ನಲ್ ಆಗಿದೆಯಾ? ಎಲ್ಲರಿಗೂ ಕೂಡ ಕ್ವಶನ್ ಮಾರ್ಕ್ ಆಗಿದೆ. ಅದನ್ನು ಕಣ್ತುಂಬಿಕೊಳ್ಳಲು ಜಾಸ್ತಿ ಸಮಯ ಏನ್ ಬೇಕಾಗಿಲ್ಲ. ಇನ್ನು ಕೇವಲ 2 ವಾರ ಮಾತ್ರ ವೇಟ್ ಮಾಡಿದ್ರೆ ಸಾಕು, ಸತ್ಯ ಗೊತ್ತಾಗುತ್ತೆ.
ಪಂಚಾಯ್ತಿಲಿ ಯಾರು ಬಾಸ್, ಯಾರಿಗೆ ಗೇಟ್.
ಹನುಮಂತು ತಂತ್ರಗಾರಿಕೆ ಏನಂದ್ರೆ, ಈವರೆಗೂ ಬಿಗ್ ಬಾಸ್ ಇತಿಹಾಸದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಟಿಕೆಟ್ ಟು ಫಿನಾಲೆಯನ್ನ ಯಾರೊಬ್ಬರು ವಿನ್ ಆಗಿರಲಿಲ್ಲ. ಆ ರೆಕಾರ್ಡ್ ಅನ್ನ ಹನುಮಂತು ಮಾಡಿದ್ದಾನೆ. ಇದು ಹಳ್ಳಿ ಹೈದನ ತಂತ್ರಗಾರಿಕೆಗೆ ಸಿಕ್ಕ ಜಯ ಅಂತಾನೆ ಹೇಳ್ಬೋದು. ಗಮನಿಸಿ ನೋಡಿ, ಹನುಮಂತು ತ್ರಿವಿಕ್ರಮ್ ತರ ಎಲ್ಲೂ ದಿಮಾಗ್ ತೋರಿಸ್ಲಿಲ್ಲ, ರಜತ್ ತರ ಎಲ್ಲೂ ಗಾಂಚಲಿ ಮಾಡ್ಲಿಲ್ಲ, ಭವ್ಯಗೌಡ ತರ ಎಲ್ಲೂ ಮೋಸದಾಟ ಆಡ್ಲಿಲ್ಲ, ಧನ್ರಾಜ್ ತರ ಎಲ್ಲೂ ಪೆದ್ ಪೆದ್ದಂಗೆ ಹಾಡ್ಲಿಲ್ಲ. ಬದಲಾಗಿ ಚಾಣಕ್ಯನಂತೆ ಎಂಥದೇ ಪರಿಸ್ಥಿತಿ ಬಂದರೂ ನಿಭಾಯಿಸಿದ್ದಾನೆ. ಇದೇ ಕಾರಣಕ್ಕೆ ಟಿಕೆಟ್ ಟು ಫಿನಾಲೆಯನ್ನ ಗೆದ್ದು ಬೀಗಿದ್ದಾನೆ ಹನುಮಂತು. ಜೊತೆಗೆ ಬಿಗ್ ಬಾಸ್ ಸೀಸನ್ 11ರ ಕೊನೆಯ ಕ್ಯಾಪ್ಟನ್ ಆಗಿದ್ದಾನೆ. ಇದು ಅಲ್ವೇ ಹನುಮಂತು ತಂತ್ರಗಾರಿಕೆ ಅಂದ್ರೆ.
ನಡಿ ನಡಿ ಊರ ಗಾಡಿ ಹತ್ತ ನಡಿ.
ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಬಂದ ರಜತ್ ಒಳ್ಳೆ ಸಡೆ ತರ ಆಡ್ತೀಯಾ, ಸಡೆ ತರ ಆಡ್ತೀಯಾ ಅಂತ ಬೇರೆ ಕಂಟೆಸ್ಟೆಂಟ್ಗಳಿಗೆ ಹೇಳ್ತಾ ಹೇಳ್ತಾನೆ ಬಿಲ್ಡಪ್ ಕೊಟ್ಕೊಂಡು ಬಂದ ರಜತ್ ಸ್ಥಿತಿ ಈಗ ಅಧೋಗತಿಯಾಗಿದೆ. ರಜತ್ ಕುತಂತ್ರ ಅಂತ ಯಾಕೆ ಹೇಳಿದ್ವಿ ಅಂದ್ರೆ, ಅವರನ್ನು ಟಾರ್ಗೆಟ್ ಮಾಡುವ ಅವಶ್ಯಕತೆ ನಮಗಿಲ್ಲ, ಕುತಂತ್ರವನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ ಅಷ್ಟೇ. ಈಗ ನೇರವಾಗಿ ರಜತ್ ಮ್ಯಾಟ್ರಿಗೆ ಬರೋದಾದ್ರೆ, ಟಫ್ ಸ್ಪರ್ಧಿಗಳೊಂದಿಗೆ ಸೇರ್ಕೊಂಡು ಕುತಂತ್ರದ ಆಟ ಆಡಲು ರಜತ್ ಆರಂಭಿಸಿದ್ದಾನೆ. ಇದಕ್ಕೆ ಜನರು ರಜತ್ ಬಗ್ಗೆ ಬ್ಯಾಡ್ ಕಮೆಂಟ್ ಮಾಡ್ತಿದ್ದಾರೆ. ಟಾಸ್ಕ್ಗಳನ್ನು ನಿಯತ್ತಾಗಿ ಆಡುವ ಮಂಜಣ್ಣನಂತವರಿಗೆ ರಜತ್ ಕುತಂತ್ರದಿಂದ ಮೋಸ ಆಗಿರುವುದು ಕಣ್ಣ ಮುಂದೆ ಕಾಣ್ತಿದೆ. ಈ ಕುತಂತ್ರದ ಆಟದಲ್ಲಿ ಮುಖ್ಯ ಪಾತ್ರಧಾರಿ ಕ್ಯಾಪ್ಟನ್ ರಜತ್. ಹೌದು, ಮಾತು ಜಗಳ ಎಲ್ಲದರ ಜೊತೆಯೇ ಮನೆಯ ಎಲ್ಲ ಸ್ಪರ್ಧಿಗಳ ಆಟದ ವೈಖರಿಯನ್ನ ಅರ್ಥ ಮಾಡಿಕೊಂಡ ರಜತ್ ಕಠಿಣ ಪೈಪೋಟಿ ನೀಡುವ ಸ್ಪರ್ಧೆಯೊಂದಿಗೆ ಕೈ ಜೋಡಿಸಿ ಆಟ ಆಡ್ತಿರುವುದು ಇಲ್ಲಿ ಕಂಡುಬಂದಿದೆ. ಹಾಗಾದ್ರೆ ಮಂಜಣ್ಣನನ್ನು ಸೋಲಿಸಲು ಸಂಚು ಮಾಡಿದ್ರ ರಜತ್? ಗ್ರ್ಯಾಂಡ್ ಫಿನಾಲೆ ತಲುಪಲು ರಜತ್ ಮಾಡಿದ ಕುತಂತ್ರ ಎದ್ದು ಕಾಣ್ತಿದೆ.
100 ದಿನಗಳ ರೋಚಕ ಆಟ.
ಹೋರಾಟ, ಕಾದಾಟ.
ಬಿಗ್ ಬಾಸ್ ಮನೆಯಲ್ಲಿ ಟಫ್ ಸ್ಪರ್ಧೆ ಅಂದರೆ ಅದು ತ್ರಿವಿಕ್ರಮ್ ಹಾಗೂ ಮಂಜು. ಇವರಿಬ್ಬರಲ್ಲಿ ತಾವು ಒಬ್ಬರು ಆಗಬೇಕು ಎನ್ನುವ ಛಲದಿಂದ ರಜತ್ ಮೋಸದ ಆಟವನ್ನು ಆಡಿದ್ದಾನೆ. ಈ ವಾರ ರಜತ್ ಮನೆಯ ಕ್ಯಾಪ್ಟನ್ ಆಗಿದ್ದು ಯಾವುದೇ ಟಾಸ್ಕ್ನಲ್ಲಿ ಭಾಗವಹಿಸಿರಲಿಲ್ಲ. ಬದಲಾಗಿ ಅವರು ಟಾಸ್ಕ್ ಮೇಲ್ವಿಚಾರಕರಾಗಿದ್ದರು. ಹೀಗೆ ಮನೆಯ ಉಸ್ತುವಾರಿ ವಹಿಸಿದ್ದ ಕ್ಯಾಪ್ಟನ್ ಕೂಡ ಆಗಿದ್ದ ರಜತ್ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಕುತಂತ್ರದ ಆಟ ಆಡಿದ್ದಾನೆ. ಕಳೆದ ದಿನ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಒಂದನ್ನ ನೀಡಲಾಗಿತ್ತು. ಇದರಲ್ಲಿ ಎರಡು ತಂಡದಲ್ಲಿ ಇಬ್ಬರು ಸ್ಪರ್ಧಿಗಳು ಇದ್ರು. ಒಂದರಲ್ಲಿ ಮೋಕ್ಷಿತ ಭವ್ಯ ಹಾಗೂ ಮತ್ತೊಂದರಲ್ಲಿ ಮಂಜು ಹಾಗೂ ಗೌತಮಿ ಇದ್ರು. ಆಟ ಏನು ಅಂದ್ರೆ, ಇಬ್ಬರು ಸ್ಪರ್ಧಿಗಳ ಪೈಕಿ ಒಬ್ಬರು ನೀರಿನ ತೊಟ್ಟಿಯಲ್ಲಿ ಮಲಗಬೇಕು. ಆ ತೊಟ್ಟಿಯಲ್ಲಿ ನೀರು ತುಂಬಲು ಆರಂಭವಾಗುತ್ತೆ. ಆ ನೀರನ್ನು ಇನ್ನೊಬ್ಬ ಸ್ಪರ್ಧಿ ಬಿಂದಿಗೆಯಿಂದ ತೆಗೆದು ಹಾಕಬೇಕು. ಜೊತೆಗೆ ಆ ತೊಟ್ಟಿಯಲ್ಲಿ ನೀರು ತುಂಬುತ್ತಿದ್ದಂತೆ ಉಸಿರಾಟವನ್ನು ಮಲಗಿರುವ ಸ್ಪರ್ಧಿ ಬ್ಯಾಲೆನ್ಸ್ ಮಾಡಬೇಕು. ಈ ಟಾಸ್ಕ್ ನಿಯಮ, ತೊಟ್ಟಿಯಲ್ಲಿ ಮಲಗಿರುವ ಸ್ಪರ್ಧಿ ಕಾಲನ್ನು ಮಡಚುವಂತಿರಲಿಲ್ಲ. ಕಾಲನ್ನು ನೇರವಾಗಿ ಇಟ್ಕೊಂಡು ಮಲಗಬೇಕು. ನೀರು ತುಂಬಿದಂತೆ ಉಸಿರಾಟವನ್ನು ಬ್ಯಾಲೆನ್ಸ್ ಮಾಡಬೇಕು. ಈ ಆಟದ ಮೇಲ್ವಿಚಾರಣೆ ಅಂದರೆ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದ ರಜತ್ ಸರಿಯಾಗಿ ತನ್ನ ಕಾರ್ಯವನ್ನು ನಿಭಾಯಿಸಿಲ್ಲ. ಇಲ್ಲಿ ಕುತಂತ್ರದ ಆಟವನ್ನು ರಜತ್ ತೋರಿಸಿದ್ದಾನೆ. ಆಟದಲ್ಲಿ ಮೋಕ್ಷಿತ ಕಾಲನ್ನು ಮಡಚುತ್ತಾರೆ. ಆದರೆ ರಜತ್ ಈ ಬಗ್ಗೆ ಏನು ಕೂಡ ಆಕ್ಷೇಪ ಎತ್ತೋದೇ ಇಲ್ಲ, ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲ್ಲ. ಇತ್ತ ಕಾಲು ಮಡಚದೆ ನೀರಿನಲ್ಲಿ ಸರಿಯಾಗಿ ಮಲಗಿದ್ದ ಮಂಜು ಅವರನ್ನ ತೊಟ್ಟಿಯಲ್ಲಿ ನೀರು ಹೆಚ್ಚು ಆದ ಕಾರಣ ಉಸಿರು ಕಟ್ಟಲು ಶುರುವಾದಾಗ ಮಂಜು ನೀರಿಂದ ಮೇಲೆದ್ದು ಬರ್ತಾರೆ. ಇಲ್ಲಿಗೆ ಮಂಜು ಹಾಗೂ ಗೌತಮಿ ಆಟದಲ್ಲಿ ಸೋತು ಮೋಕ್ಷಿತ ಹಾಗೂ ಭವ್ಯ ಆಟದಲ್ಲಿ ಜಯ ಸಾಧಿಸ್ತಾರೆ. ಇದು ಸಡೆ ರಜತ್ ಮಾಡಿದಂಥ ಕುತಂತ್ರದ ಆಟ ಅಲ್ಲದೆ ಮತ್ತಿನ್ನೇನು.
ಹೋರಾಟ, ಕಾದಾಟ.
ಗೆಲ್ತೀನ ಸೋಲ್ತೀನ ಆಮೇಲೆ ಕರೆಕ್ಟಾಗಿ.
ಫಿನಾಲೆ ಟಿಕೆಟ್ ಪಡೆಯಲು ಈಗಾಗಲೇ ತ್ರಿವಿಕ್ರಮ್, ರಜತ್, ಹನುಮಂತು ಸೆಲೆಕ್ಟ್ ಆಗಿದ್ದಾರೆ. ಈ ಆಟದಲ್ಲಿ ಮಂಜು ಇದ್ದರೆ ಮಂಜು ಹಾಗೂ ತ್ರಿವಿಕ್ರಮ್ ಅವರನ್ನು ಫಿಸಿಕಲ್ ಟಾಸ್ಕ್ನಲ್ಲಿ ಸೋಲಿಸುವುದು ಕಷ್ಟ ಆಗಬಹುದು. ಹೀಗಾಗಿ ಮಂಜು ಅವರನ್ನು ಈಗಾಗಲೇ ಟಿಕೆಟ್ ಫಿನಾಲೆಯಿಂದ ಹೊರಗಿಟ್ಟರೆ ಆಟ ಸುಲಭ ಆಗ್ತದೆ ಎಂದು ರಜತ್ ಕುತಂತ್ರದ ಪ್ಲಾನ್ ಮಾಡಿದ್ದ. ಹನುಮಂತ ಆಡಿ ಗೆದ್ದು ಫಿನಾಲೆ ಟಿಕೆಟ್ ಪಡೆದುಕೊಂಡಿದ್ದಾರೆ. ಇದೀಗ ಮಂಜು ಅವರಿಗೂ ಮೋಸ ಆಗಿದೆ. ಇದಕ್ಕೆ ವಾರದ ಕತೆ ಕಿಚ್ಚನ ಜೊತೆ ರಜತ್ ಅವರಿಗೆ ಏನು ಕಿಚ್ಚ ಏನೆಲ್ಲ ತರಾಟೆಗೆ ತೆಗೆದುಕೊಳ್ಬೋದು ಕಾದು ನೋಡಬೇಕು. ನಿಮ್ಮ ಅನಿಸಿಕೆ ಪ್ರಕಾರ ರಜತ್ ಮೋಸದ ಆಟದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.